ಮಲಬಾರ್ ಚಾರಿಟಬಲ್ ಟ್ರಸ್ಟ್, ನಮ್ಮ ಮಲಬಾರ್ ಗೋಲ್ಡ್ ಜುವೆಲರ್ಸ್ ದಾವಣಗೆರೆ ಅವರು ನಮ್ಮ ದಾವಣಗೆರೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ವಿದ್ಯಾರ್ಥಿನಿಯರು, ಅದರಲ್ಲೂ ಎಕನಾಮಿಕಲಿ ಬ್ಯಾಕ್ವರ್ಡ್ ಇರುವಂತಹ ಸುಮಾರು ನೂರ ಎಂಟು ವಿದ್ಯಾರ್ಥಿನಿಯರಿಗೆ ಒಂಬತ್ತು ಲಕ್ಷದ ಐವತ್ತು ಸಾವಿರದ ಅಮೌಂಟ್ನಷ್ಟು ಸ್ಕಾಲರ್ಶಿಪ್ ಅಮೌಂಟ್ ಕೊಟ್ಟಿದ್ದಾರೆ. ಆ, ಈ ಮಕ್ಕಳೆಲ್ಲ ನಮ್ಮ ದಾವಣಗೆರೆಯಲ್ಲಿರುವಂತಹ ರಿಮೋಟ್ ಏರಿಯಾಸಲ್ಲಿ, ಸ್ಪೆಷಲಿ ಗೌರ್ಮೆಂಟ್ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋಂಥ ಮಕ್ಕಳಿಗೆ ಅವರ ಹೈಯರ್ ಎಜುಕೇಷನಿಗೆ ಹೆಲ್ಪ್ ಆಗಬೇಕು ಅಂತ ಇವತ್ತು ಅಮೌಂಟ್ ಕೊಟ್ಟಿರೋದು ಆ, ನಿಜವಾಗ್ಲೂ ಶ್ಲಾಘನೀಯ ಕೆಲಸ. ಅದೇ ರೀತಿ ಅವರು ದೇಶ ವಿದೇಶದಲ್ಲೂ ಕೂಡ ಮಲಬಾರ್ ಜ್ಯುವೆಲರ್ಸ್ನ ಪ್ರೆಸೆನ್ಸ್ ನಾವೆಲ್ಲರಿಗೂ ಗೊತ್ತಿದೆ. ಅವರು ಸಿ ಎಸ್ ಆರ್ ಇನಿಷಿಯೇಟಿವಿಂದ, ನಾನು ಅದನ್ನೇ ನೋಡ್ತಾ ಇದ್ದೆ, ಕಾಶ್ಮೀರು ಮತ್ತು ನಮ್ಮ ಮೇಘಾಲಯ, ಅಸ್ಸಾಂ, ಈಸ್ಟ್ ಆಫ್ ಇಂಡಿಯಾ, ಅದನ್ನು ಬಿಟ್ಟು ಇಡೀ ಆ, ದೇಶದಲ್ಲಿ ಎಲ್ಲ ಕಡೆನೂ ಕೂಡ ಸುಮಾರು ಇನ್ನೂರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳು ಅಮೌಂಟ್ನಷ್ಟು ಚಾರಿಟಿ ವರ್ಕ್ ಮಾಡಿದ್ದಾರೆ. ಅವರ ಚಾರಿಟಿ ವರ್ಕು ಹಸಿವು ಮುಕ್ತ ಭಾರತ ಇರ್ಬೋದು, ಮತ್ತು ಓಲ್ಡ್ ಏಜ್ ಹೋಮ್ಸ್ ಮಾಡ್ತಾ ಇದ್ದಾರೆ, ಸ್ಕಾಲರ್ಶಿಪ್ ಅಮೌಂಟ್ ಕೊಡ್ತಾ ಇದ್ದಾರೆ, ಮೊಬೈಲ್ ಯೂನಿಟ್ಸ್ ಕೊಡ್ತಾ ಇದ್ದಾರೆ. ಆಮೇಲೆ ಯಾವ ಮಕ್ಕಳು ಶಾಲೆಯಿಂದ ಹೊರಬಿದ್ದಿರ್ತಾರೆ, ಅವ್ರನ್ನೂ ಕೂಡ ಒಂದು ಎಜುಕೇಷನ್ ಟ್ರಸ್ಟ್ ಮಾಡಿಕೊಂಡು ಈ ಮಕ್ಳಿಗೂ ಕೂಡ ಗೈಡ್ ಮಾಡಿ ಮತ್ತು ನಾರ್ಮಲ್ ಸ್ಕೂಲ್ಸಿಗೆ ಕಳಿಸ್ತಾ ಇದ್ದಾರೆ. ಆದ್ದರಿಂದ ನಿಜವಾಗ್ಲೂ ಅವರ ಒಂದು ಚಾರಿಟಿ ವರ್ಕ್, it's commendable. ಇದೇ ರೀತಿ ಅವರು ಇನ್ನೂ ಹೆಚ್ಚಿನ ಆರ್ಥಿಕವಾಗಿ ಮಹಿಳಾ ಸಬಲೀಕರಣ ಇರ್ಬೋದು ಮತ್ತು ಉದ್ಯೋಗಕ್ಕೆ ಹಾಗೂ ಎಜುಕೇಷನ್ಗೆ ಸಪೋರ್ಟ್ ಮಾಡ್ತಾ ಇರೋದು ಒಳ್ಳೆ ಸರ್ವಿಸ್. ಅವ್ರಿಗೆ ನಾನು ಬೆಸ್ಟ್ ವಿಶಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ.